ಪೊಲೀಸ್ ಇಲಾಖೆ ಸಂಪೂರ್ಣ ಸಂಪೂರ್ಣ ನಿಷ್ಕ್ರಿಯ ಆಗಿದೆ. ನಮ್ಮ ತಾಲೂಕಿನಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸತ್ತಿದೆ ಸತ್ತಿದೆ. ಇವತ್ತು ಯಾರು ಇಲ್ಲಿ ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅನ್ನುವಂಥದ್ದನ್ನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಹಾಗಾಗಿ ನಾವು ಈ ಒಂದು ನಗರ ಭಾಗದಲ್ಲಿ, ಇವತ್ತು ನಗರ ಭಾಗದಲ್ಲಿ ಇರ್ತಕ್ಕಂಥ ನಾನು ಈಗಾಗಲೇ ಮಾನ್ಯ ಗೃಹ ಸಚಿವರಿಗೂ ಕೂಡ ಒಂದು ಪತ್ರವನ್ನು ಕೊಟ್ಟಿದ್ದೇನೆ. ಮೊನ್ನೆ ಬಟ್ಲಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು ಮತ್ತು ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಇರ್ಬೋದು, ಇದಕ್ಕೆಲ್ಲ ಕಾರಣ chintamani ಪೊಲೀಸ್ ಅನ್ನುವಂಥದ್ದನ್ನ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀವಿ. ಇವತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ಮತ್ತು DG ಅವರಿಗೆ ತಕ್ಷಣ ಈ ಒಂದು DYSP ಅವರನ್ನ ಅಮಾನತ್ ಮಾಡಬೇಕು ಮತ್ತು ಇಲಾಖಾ ಒಂದು ವಿಚಾರಣೆ ಮಾಡಬೇಕು ಮತ್ತು ಇವರನ್ನ ವರ್ಗಾವಣೆ ಕೂಡ ಮಾಡಬೇಕು. ಇಲ್ಲಿನ chintamani ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ನಾಗರಿಕರು ಇವತ್ತು ನೆಮ್ಮದಿಯಾಗಿರ್ಬೇಕು. ಇವತ್ತು ಪೊಲೀಸ್ ಠಾಣೆ ಒಳಗಡೆ ಹೋಗ್ಬೇಕಂದ್ರೆ ಇವತ್ತು ಭಯ ಆಗ್ತದೆ. ಇವತ್ತು ರೌಡಿಗಳು ಭಯ ಇಲ್ಲ, ಕೋಳಿ ಪಂದ್ಯ ಆಡೋರಿಗೆ ಭಯ ಇಲ್ಲ, IPL ಆಡೋರಿಗೆ ಭಯ ಇಲ್ಲ, ಇಸ್ಪೀಟ್ ಆಡೋರಿಗೆ ಭಯ ಇಲ್ಲ. ಅನೈತಿಕ ಚಟುವಟಿಕೆಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರು ಯಾರು ಒಳಗಡೆ ಹೋಗೋದಕ್ಕೆ ಭಯ ಇಲ್ಲ. ಇವತ್ತು ನಾಗರಿಕರು, ರೈತರು ಇವತ್ತು ಒಳಗಡೆ ಹೋಗ್ಬೇಕಾದ್ರೆ ಏನಾಗುತ್ತೋ ಏನಾಗುತ್ತೋ ಅಂತ ಅವರು ಜೀವ ಕೈಯಲ್ಲಿ ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವತ್ತು ಎಚ್ಚೆತ್ಕೊಳ್ಬೇಕು, ನಮ್ಮ IG ಅವರು ಎಚ್ಚೆತ್ಕೊಳ್ಬೇಕು.
ದಿನಕ್ಕೊಂದು ಕಳ್ತನ, ದಿನಕ್ಕೊಂದು ಕಳ್ತನ ಆಗ್ತಾ ಇದೆ.
ಯಾಕಂದ್ರೆ ನಾವು ಪದೇ ಪದೇ ಪ್ರತಿಯೊಂದಕ್ಕೂ ಕೂಡ SP phone ಮಾಡೋಕ್ಕಾಗಲ್ಲ, IG ಅವ್ರಿಗೆ ಫೋನ್ ಮಾಡೋಕ್ಕಾಗೋದಲ್ಲ, ಇಲ್ಲಿ ಇವ್ರಿಗೆ ಹೇಳಬೇಕು. ಇವರಾದ್ರೆ ಒಂದ್ ಸೈಡ್ ಕೈಗೊಂಬೆಗಳಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ನಮಗೆ ಶೀಘ್ರದಲ್ಲಿ ಒಂದು ಪರಿಹಾರ ಸಿಕ್ಕಬೇಕು ಅಂತ ಹೇಳಿ ಇವತ್ತು ನಾವು IG ಅವರಿಗೆ ಮತ್ತು DG ಅವರಿಗೆ ಮತ್ತು ನಮ್ಮ SP ಅವರಿಗೆ, ಗೃಹ ಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಒತ್ತಾಯ ಮಾಡ್ತೇನೆ. ಇವತ್ತು ಶೀಘ್ರ ನಮಗೆ ಇದಕ್ಕೆ ಪರಿಹಾರ ಬೇಕು. ನಮ್ಮ ನಾಗರಿಕರ ವಿಚಾರದಲ್ಲಿ ಇವರಿಗೆ ಪರಿಹಾರ ಸಿಗಬೇಕು. ಇಲ್ಲ ಅಂದ್ರೆ ಒಂದು ದೊಡ್ಡ ಮಟ್ಟದ ಈ ಒಂದು ಅಧಿಕಾರಿಗಳ ವಿರುದ್ಧ ಇಲ್ಲಿ chintamani ರೂರಲ್ ಇವರು ಅನ್ನ ತಿನ್ನೋ ಅಧಿಕಾರಿಗಳಲ್ಲ, ಮಣ್ಣು ಮಣ್ಣು. ನಾನು ಇನ್ನೂ ಕೆಟ್ಟದಾಗಿ ಹೇಳ್ಬೇಕು ಅಂತಿದ್ದೆ, ಆದ್ರೆ ನಮ್ಮ ಸ್ನೇಹಿತರು ಬೇಡ ಅಂತ ಪದಗಳು ಬಳಸೋದು ಬೇಡ ಅಂತೇಳಿ. ಇಲ್ಲ ಅಂದ್ರೆ ಇಂಥ ಅಯೋಗ್ಯರನ್ನ ಕಟ್ಕೊಂಡು ನಾವೇನು ಮಾಡೋಕ್ಕಾಗೋದಿಲ್ಲ. ಸಾರ್ವಜನಿಕರ ನೆಮ್ಮದಿಗಾಗಿ ಇವತ್ತು ನಾವು ಇವರ ವಿರುದ್ಧ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಲೇಬೇಕಾಗುತ್ತದೆ. ಇವತ್ತು ದಯಮಾಡಿ ಇವೆಲ್ಲ ವಿಚಾರಗಳು ನಮ್ಮ ನಾಗರಿಕರಿಗೆ ತಿಳಿಸಿ.